ಏ ಇಂಚರ, ಹೊಸ ಬೈಕ್ ಕಣೆ, ಸುಮ್ಮನೆ ಡ್ರೈವಿಂಗ್ ಬರುತ್ತೆ ಅಂತ ಹೇಳಿ ಗಾಡಿನ ಡ್ಯಾಮೇಜ್ ಮಾಡಬೇಡ ಎಂದ. ಅವನಿಗೆ ಭಯ, ಎಲ್ಲಿ ಈಗ ತಾನೇ ಕೊಡಿಸಿರೋ ಬೈಕೆ ಟಾಟಾ ಬೈ ಬಾಯ್ ಹೇಳೋ ಹಾಗೆ ಮಾಡ್ತಾಳೋ ಅಂದು. ಏ ಯಾಕಷ್ಟು ಹೆದರ್ಕೊಳ್ತೀಯಾ, ನನಗೂ ಬೈಕು ಕಾರು ಎಲ್ಲ ಓಡ್ಸೋಕೆ ಬರುತ್ತೆ, ನಿನ್ನ ಬೈಕ್ನ ಸೇಫಾಗಿ ನಿನಗೊಪ್ಸೋ ಜವಾಬ್ದಾರಿ ನಂದು, ಈಗ ಸುಮ್ಮನೆ ಕೂತ್ಕೋ ಎಂದು ಬೈಕ್ ಸ್ಟಾರ್ಟ್ ಮಾಡಿದಳು. ಸ್ವಲ್ಪ ಡೌಟಲ್ಲೇ ಹಿಂದೆ ಕೂತನು ವಿವಾನ್. ಗಾಡಿ ಸ್ಟಾರ್ಟ್ ಮಾಡಿದ ಇಂಚರ ಮಿರರ್ನಲ್ಲಿ ವಿವಾನ್ ಮುಖ ನೋಡಿದಳು. ವಿವಾನ್, ನನಗೆ ಬೈಕ್ ಓಡ್ಸೋಕೆ ಬರಲ್ಲ, ನಾನು ಸುಮ್ಮನೆ ಹಾಗೆ ಹೇಳಿದ್ದು, ಇದು ನೋಡಿದ್ರೆ ಈ ಥರ ಎಲ್ಲೆಲ್ಲೋ ಹೋಗ್ತಿದೆ, ಪ್ಲೀಸ್ ಇದು ನಿಲ್ಲಿಸು ಎಂದು ಜೋರಾಗಿ ಕಿರಿಚಿಕೊಳ್ಳೋಕೆ ಶುರು ಮಾಡಿದಳು ಇಂಚರ. ಹೇ ಮೆಂಟಲ್, ನಿಂಗೇನು ತಲೆ ಕೆಟ್ಟಿದ್ಯಾ, ಸುಳ್ಳು ಯಾಕೆ ಹೇಳ್ದೆ ಎಂದು ಅವಳ ಮೇಲೆ ರೇಗಿ, ನೋಡು ನಿನ್ನ ರೈಟ್ ಲೆಗ್ ಹತ್ತಿರ ಬ್ರೇಕ್ ಇದೆ, ಅದನ್ನ ತುಳಿ ಎಂದ ಗಾಬರಿಯಿಂದ. ಯಾವ ರೈಟು ಯಾವ ಲೆಗ್ಗು ಗೊತ್ತಾಗ್ತಾ ಇಲ್ಲ, ಮುಂದೆ ಬೇರೆ ಯಾವುದೋ ಗಾಡಿ ಹೋಗ್ತಿದೆ, ಈ ಬೈಕ್ ಬೇರೆ ಹೋಗ್ತಾ ಹೋಗ್ತಾ ಸ್ಪೀಡ್ ಆಗ್ತಾನೇ ಇದೆ.